ನಮಸ್ಕಾರ, ನಾನು ಟಿ ಕೋನಪ್ಪರೆಡ್ಡಿ, ಪ್ರಧಾನ ಕಾರ್ಯದರ್ಶಿ, ರಾಜ್ಯ ಒಕ್ಕಲಿಗರ ಸಂಘ. ಪ್ರತಿ ವರ್ಷ ದಿನಾಂಕ 27/6 ರಂದು ಕೆಂಪೇಗೌಡ ಜಯಂತಿಯನ್ನು ರಾಜ್ಯಾದ್ಯಂತ ಆಚರಿಸ್ಕೊಂಡು ಬರುತ್ತಿದ್ದೇವೆ. ಇದರ ಮೂಲ ಉದ್ದೇಶ ಏನಂದರೆ, ಬೆಂಗಳೂರಿನ ನಿರ್ಮಾತೃ ಕೆಂಪೇಗೌಡರು ಬೆಂಗಳೂರಿನಲ್ಲಿ ಆಯಾ ಕುಲಕಸಬಿಗೆ ತಕ್ಕಂತೆ ಆಯಾ ಪೇಟೆಗಳನ್ನು ನಿರ್ಮಾಣ ಮಾಡಿ ಅವರ ವ್ಯಾಪಾರ ವಹಿವಾಟು ಚೆನ್ನಾಗಿ ನಡೀಲಿ, ಎಲ್ಲರೂ ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು ಅನ್ನುವಂಥ ಒಂದು ತತ್ವವನ್ನು ಅಂದಿನ ತಮ್ಮ ಆಡಳಿತದಲ್ಲಿ ಅಳವಡಿಸಿಕೊಂಡು ಜನಪ್ರಿಯರಾಗಿ ಇವತ್ತು ಬೆಂಗಳೂರು ನಗರ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒಂದು ಉತ್ತಮವಾದಂಥ ನಗರ ಅಂತ ಒಂದು ಹೆಸರುವಾಸಿ ಪಡೆದಿದೆ. ಹಾಗಾಗಿ ಆ ಪುಣ್ಯಾತ್ಮನ ಪುಣ್ಯ ಸ್ಮರಣೆಯನ್ನ ಈ ತಿಂಗಳು 27 ರಂದು ನಾವು ಅದ್ದೂರಿಯಿಂದ ಆಚರಣೆ ಮಾಡಲಿದ್ದೇವೆ. ಈ ಆಚರಣೆ ಯಾಕೆ ಮಾಡ್ತಾ ಇದ್ದೀವಿ ಅಂದರೆ, ಸರ್ಕಾರದೊಟ್ಟಿಗೆ ಸೇರಿಕೊಂಡು ಅವರು ನಡೆಸಿರ್ತಕ್ಕಂಥ ಆಡಳಿತ ಇನ್ನೂ 1000 ವರ್ಷಗಳಾದರೂ ಅದು ಮಾದರಿಯಾಗಿ ಉಳಿದಿದೆ. ಅಂಥವರ ಹೆಸರು ನಲ್ಲಿ ನಾವು Kempegowda Institute of Medical Sciences ಅಂತ ಮೆಡಿಕಲ್ ಕಾಲೇಜು ಮತ್ತಿತರೆ ವಿದ್ಯಾಸಂಸ್ಥೆಗಳನ್ನು ರಾಜ್ಯ ಒಕ್ಕಲಿಗರ ಸಂಘ ನಡೆಸ್ತಾ ಇದೆ. ಇಂತಿ T Konappa Reddy, ಪ್ರಧಾನ ಕಾರ್ಯದರ್ಶಿ, ರಾಜ್ಯ ಒಕ್ಕಲಿಗರ ಸಂಘ.